ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. So time 4 ಆಲತ್ತದ್ರಿ. So ಮಲ್ಕೊಂಡಿದ್ದೆ ಮಧ್ಯಾಹ್ನ, ಮಲ್ಕೊಂಡು ಈಗ ಎದ್ದೀನಿ, ಫ್ರೆಶ್ ಅಪ್ ಆಗಿನ ಮುಖ ತೊಳ್ಕೊಂಡಿನಿ. ಸೊ ಏನಾದರೂ ತಿನ್ಬೇಕನ್ಸ ಅಂತ ಅನ್ಸ್ಲತ್ತಿತ್ತು. ಅದಕ್ಕೆ ನಾನು ತಂಗಿಗೆ ಹೇಳಿದೆ ಏನಾರ ಸ್ವಲ್ಪ ಚಟ್ಪಟ ಸ್ನ್ಯಾಕ್ಸ್ ಮಾಡನ್ ಕೇಸಿಂದ. ಸೊ ಆಕೆ ಏನೋ ಬ್ಲಿಂಕಿಟ್ಟಿಂದ ಆರ್ಡ್ರ್ ಮಾಡ್ಯಾಳ, ಬಟ್ ನಾ ಇನ್ನೂ ನೋಡಿಲ್ಲ ಏನು ಆರ್ಡ್ರ್ ಮಾಡ್ಯಾಳ ಅಂತ. ವ್ಲಾಗ್ದಾಗೆ ತೋರಿಸ್ರಾಯ್ತಂತ. ಸೊ ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಸೊ ಇವು ನೋಡ್ರಿ ಬಲೂನ್ಸ್, ನಿನ್ನೆ ನನ್ನ ಬರ್ಡೇ ಸೆಲೆಬ್ರೇಷನಿಂದ ಅವು ಬಲೂನ್ಸ್ ಇನ್ನೂ ಹಾಗೆ ಇಟ್ಟಾರ, ಬಟ್ ತೆಗಿಲಕ್ಕೆ ಮನ್ಸು ಬಂದಿಲ್ಲ, ಅದಕ್ಕಿನ್ನ ಹಾಗೆ ಇಟ್ಟೀನಿ. ಸೊ ಸ್ವಲ್ಪ ಆರಾಮ್ ಭೀ ಇಲ್ಲ, ಸರ್ದಿ ಬಂದದ, ಗಂಟಲು ಬ್ಯಾನಿ ಆಗತ್ತದ, ವಾಯ್ಸ್ ಭೀ ಚೇಂಜ್ ಆಗ್ಯದ. ಸೊ ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ನನ್ನ ತಂಗಿಗೆ ಭೀ ಕೇಳಮ್ಮಿ ಏನು ಆರ್ಡ್ರ್ ಮಾಡ್ಯಾಳ, ಏನು ಸ್ನ್ಯಾಕ್ಸ್ ಮಾಡತ್ತಾಳ ಅಂತ. ಸೊ ನೋಡ್ರಿ ಈಗ ಬಲೂನ್ ಎಲ್ಲ ಕಡೆ, ಆ ರೂಮ್ದಾಗ ಒಂದು, ಇಲ್ಲಿ ಕಿಚನ್ ರೂಮ್ದಾಗ ಒಂದು. ಸುಂದ್ರು ಏನು ಮಾಡತ್ತಿ ಸ್ನ್ಯಾಕ್ಸ್? ಏನು ಆರ್ಡರ್ ಮಾಡಿ ಬ್ಲಿಂಕಿಟ್ಲಿಂತ?
ಪನ್ನೀರು, ಬ್ರೆಡ್, ಪಾವು.
ಹಾಂ.
ಇವೆಲ್ಲ ಆರ್ಡರ್ ಮಾಡೀನಿ. ಚೀಸ್ ಆರ್ಡರ್ ಮಾಡೋದೇ ನೆನಪು ಹೋಗ್ಯದ.
ಹಾಂ ಹ್ಞೂ.
ಒಂದೇ ಇತ್ತು, ನೋಡಿದೆ ಅದಂತ ಅನ್ಕೊಂಡಿನಿ, ಬಟ್ ಒಂದೇ ಇತ್ತು. ಅದಕ್ಕೆ ಮತ್ತೆ ಏನು ಮಾಡಿದೆ, ಇನ್ನೊಂದು ಹೋಗಿ ದುಕಾನಿಗೆ ಹೋಗಿ ತೊಗೊಂಡು ಬಂದೆ.
ಓಕೆ.
ಅದಕ್ಕೆ ಜರ ಲೇಟ್ ಆಯ್ತು. ಮತ್ತೆ ನಾ ಇವತ್ತು
ಏನು ಮಾಡತ್ತಿ? ಏನ ಮಾಡಿ ಲಾಸ್ಟಿಗೆ ಹೇಳ್ತೀನಿ, ಈಗ ಹೇಳ್ತಿ?
ಹೇಳ್ತೇನೆ ಅದಕ್ಕೆ.
ಹ್ಞೂ, ಓಕೆ. ಏನು ಮಾಡತ್ತೀರಿ ಸ್ನ್ಯಾಕ್ಸ್?
ಸ್ನ್ಯಾಕ್ಸ್ ಸ್ಯಾಂಡ್ವಿಚ್ ಮತ್ತು ಬರ್ಗರ್.
ಓಕೆ, ಸ್ಯಾಂಡ್ವಿಚ್ ಮತ್ತು ಬರ್ಗರ್ ಎರಡು.
Paneer sandwich and paneer burger ಎರಡು ಎರಡು ಮಾಡ್ತೀನಿ.
ಪನ್ನೀರ್ ಸ್ಯಾಂಡ್ವಿಚ್, ಪನ್ನೀರ್ ಬರ್ಗರ್ ಅಂದ್ರೆ ಬರ್ಗರ್ ಭೀ ಆರ್ಡರ್ ಮಾಡಿ.
ಬರ್ಗರ್ ಬನ್ ಮಾಡಿ.
ತೋರ್ಸ ನೋಡೋಣ ಜರ.
ಚೀಸ್, ಪನ್ನೀರು, ಬ್ರೆಡ್.
ಸೊ ಇದು ಪನ್ನೀರ್ ಆರ್ಡರ್ ಮಾಡ್ಯಾಳ ಮತ್ತು
ಬರ್ಗರ್.
ಇದು ಬರ್ಗರ್. ಹಾಂ, ಇದು ಬನ್. ಇದು ಆರ್ಡರ್ ಮಾಡಿದ್ದೇನೆ ಬ್ಲಿಂಕಿಟ್ಲಿಂತ. ಚಲೋನೇ ಅಲ್ಲ, ಹಿಂಗಿರ್ತವೆ ನೀವು. ಓಕೆ, ಸೊ ಇದೊಂದು ಬ್ರೆಡ್. ಓಕೆ ನಡ್ರಿ ನೋಡಮ್ಮಂತ ಹೆಂಗೆ ಮಾಡ್ತಾಳ. Video start. So first ತವ ಇಟ್ಕೊಂಡಿದ್ದಿ, ಮತ್ತು ನೆಕ್ಸ್ಟ್ ಏನೆಲ್ಲ ಕಟ್ ಮಾಡ್ಕೊಂಡು?
ಇದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಪತ್ತಾಗೋಬಿ.
ಆಲ್ರೆಡಿ ಕಟ್ ಮಾಡಿ ಇಟ್ಟೇನ? ಪತ್ತಗೋಬಿ.
ಇದು ಬರ್ಗರ್ ಸಲಕದ ಪತ್ತಾಗೋಬಿ.
ಹ್ಞೂ, ನಾ ಫ್ಲಾಶ್ ಲೈಟ್ ಹಾಕಿಲ್ಲ ಈಗ. ನಾ ಅದೇ ಹೇಳ್ತೀನಿ, ಅದಕ್ಕೆ ವಿಡಿಯೋ ಹಿಂಗೆ ಲೈಟ್ ಕಾಣಲಾಗ್ಯದ ಅಂತ, ಬೀಳಲಾಗ್ಯದ. ಈಗ ಇದಾಯ್ತು ನೋಡಿ.
ಟಮಾಟ ಹಾಕ್ಲೆ?
ಸೊ ಇದು ಒಂದು ಟಮಾಟ ಸ್ವಲ್ಪ ಹಾಕು, ಸ್ವಲ್ಪ ಟೇಸ್ಟ್ ಕೊಡ್ತದೆ. ಹ್ಞೂ. ಸೊ ಇಲ್ಲೊಂದು ಅದ ನೋಡ್ರಿ, ಏನು ಇದು ಮಯೋನೀಸ್. ಇದು ಬ್ರೆಡ್ ಬರ್ಗರಿಗೆ ಹಾಕ್ತಾರ. ಸೊ ಚೀಸ್ ಕ್ಯೂಬ್ಸ್ ನೋಡ್ರಿ ಹೆಂಗಿತ್ತು, cheese cubes, Amul cheese cubes.
ಫ್ರೆಶ್ ಟೊಮ್ಯಾಟೊ ಕೆಚಪ್ ಇದೋರೇ ತೋರಿಸ್ತೀನಿ ನಾನು ನಿಮ್ಗೆ. ಪನ್ನೀರ್ ಮತ್ತು ಇದೊಂದು ಮಿಲ್ಕಿ ಮಿಸ್ಟ್. 6 ಕ್ಯೂಬ್ಸ್ ಅದಾವೆ ನೋಡ್ರಿ. 6 ಕ್ಯೂಬ್ಸ್ ಎಷ್ಟು ಅದಕ್ಕೆ? 6 ಕ್ಯೂಬ್ಸಿಗೆ 115 ರೂಪಾಯಿ ನೋಡ್ರಿ, ಎಷ್ಟು ಕಾಸ್ಟ್ಲಿ ಇದು. ಸೊ ಇಷ್ಟೆಲ್ಲ ಆರ್ಡ್ರ್ ಮಾಡ್ಲಕ್ಕೆ ತೊಗೊಳಕ್ಕೆ ಎಷ್ಟಾಯ್ತು ನಮಗೆ ರೊಕ್ಕ?
ಇದು ಅದು ಬ್ಲಿಂಕಿಟ್ನೇ ತರಿಸಿ ಅದು 230 ಆಯಿತು. ಮತ್ತು ಈಗ ಹೋಗಿ ದುಕಾನ್ ಹೋಗಿ ತೊಗೊಂಬಂದವ್ರು ಮತ್ತೆ ಇನ್ನೂ 200 ರುಪೀಸ್ ಆಯ್ತು. ಮತ್ತು ಅವು ಚೀಸ್ ಕಾಸ್ಟ್ಲಿ ಇರ್ತಾವೆ.
ನೋಡ್, 400 ರೂಪಾಯಿ ಆಯ್ತು ನೋಡ್ರಿ. 400 ರೂಪಾಯಿ. 400 ರೂಪಾಯಿದಾಗ ಮಸ್ತ್ ಊಟನೇ ಬರ್ತಿತ್ತು.
ಎದ್ರ ಊಟ ಇವ?
ಏನಂತ
ಎದ್ರ ಊಟ?
ನಾನ್ ವೆಜ್ ಊಟ.
ಬರೇ ಕುಂತರ ನಿಂತರ ಶ್ರಾವಣ ಮುಗಣ ನಾನ್ ವೆಜ್ ಊಟನೇ ಅನ್ನೋದು ಬರೀ.
ಮತ್ತೆ ಏನು ಮಾಡಬೇಕು? ಓಕೆ ಬಿಡು, ಅವಾಗ ಅವಾಗ ನಡೀತದ ಜರ ಹಿಂಗೆ ಬಿ ಚಟ್ಪಟ ಬಾಯಿಗೆ ಜರ ಟೇಸ್ಟ್.
ಏ ಅಕ್ಕ, ಈಗ ಇದು ನಿನ್ನ MBA ಸೀರೆ ಕಟ್ಲೆ.
ಏನವ? ದಸರಾದ ಕ್ಲೀನಿಂಗ್ ನಮ್ಮ ಮಮ್ಮಿ ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಈಗ.
ಇಲ್ಲ, ಅದು ಹಳೆ ಸೀರೆ ತೆಂಗಿದ MBA.
ಅದು ಸ್ಯಾರಿ ನಮ್ದು ಯೂನಿಫಾರ್ಮ್ ಅದ ನೋಡ್ರಿ. ಅದು ಯೂನಿಫಾರ್ಮಿಗೆ ನಮ್ಮ ಮಮ್ಮಿ ಪೂರ್ತಿ ಅದಕ್ಕೆ ಯೂಸ್ ಮಾಡ್ಕೊಲತ್ತಾರ ಮಸಿ ಬಟ್ಟಿಗತ್ಲೆ.
ಮತ್ತೆ ಏನು ಮಾಡಪ್ಪ, ಹರ್ಷದ್ ಮುಗಿತಲ್ಲ ಈಗ MBA.
ಹಾಂ, ಈಗ ಏನು ಮಾಡ್ಲತ್ತಿದ್? ಈಗ ಅದು ಕಟ್ಟಿಡ್ಲತ್ತಿದ್ ಏನು ಬೇಕಾಗ್ಲಾರ್ದು ಸೀರೆಗಳು.
ಇಲ್ಲ, ಬಟ್ಟೆಗಳು ಎಲ್ಲ ಜರ ಎಲ್ಲ ಇದು ಅದು ಎಲ್ಲ ಕಟ್ಕಿಸ್ ಆ ಕಡೆ ಒಯ್ದು ಇಡ್ತೀನಿ ಮಷಿನ್ ರೂಮ್.
ಆಯ್ತು ಆಯ್ತು, ಮಾಡಿ. ಇದು ಪ್ಯಾನ್ದಾಗ ಎಣ್ಣೆ ಹಾಕಬೇಕು. ಒಂದು ಮಿಳ್ಳಿ ಎಣ್ಣೆ ಹಾಕ್ರಿ.
ಎಣ್ಣೆ ಹಾಕೋದು ಜರ ಇದು ಕಟ್ ಮಾಡ್ಕೊಂಡಿದ್ದೆಲ್ಲ ಸ್ವಲ್ಪ ಲೈಟ್ ಫ್ರೈ. ಹಸಿ ಹಸಿ ಇದ್ದೀವಿ ಅಂದ್ರೆ ಭಾಳ ಕಚ್ ಕಚ್ ಹತ್ತವೆ, ಅದಕ್ಕೆ ಜರ ಫ್ರೈ.
ಹ್ಞೂ ಹ್ಞೂ ಒಂದು 2-3 ನಿಮಿಷ ಫ್ರೈ ಮಾಡ್ಕೊರಿ ಎಣ್ಣೆದಾಗ ಹಾಕಿ. ಎಣ್ಣೆ ಸ್ವಲ್ಪ ಇರಲಿ, ಹೆಚ್ಚಿಗೆ ಬೇಡ. ಯಾಕಂದ್ರೆ ಈಗ ಅವೆಲ್ಲ ಚೀಸ್ ಅದೆಲ್ಲ ಹಾಕೋದೇ ಇರ್ತದಲ್ಲ, ಸೊ ಅದು ಭೀ ಚಲೋ ಅಲ್ಲ ಹೆಲ್ತಿಗೆ ಅಷ್ಟು. ಸ್ವಲ್ಪ ಲೈಟ್ ಎಣ್ಣೆ ಹಾಕಿ ಇದು ಟಮಾಟ, ಮೆಣಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ 2-3 ನಿಮಿಷ ಫ್ರೈ ಮಾಡ್ಕೊರಿ ಈ ಥರ.
ಯಾವ್ದಮ್ಮ ತೋರ್ಸ್ ಬಾ. ಇವತ್ತು ನಮ್ಮ ಸ್ಕೂಲ್ ಚುಟ್ಟಿ ಅದ ಇವತ್ತು, ಅದಕ್ಕೆ ಕೆಲಸ ನಡ್ಲ.
ಹ್ಞೂ
ಸ್ಕೂಲಿಂದ ಬಂದ ಮ್ಯಾಕೆ ಒಂದು ಕೆಲಸ ಮಾಡಂದ್ರು ಭೀ ಆಗಲ್ಲ, ಅಷ್ಟು ಹೈರಾಣ ಹೈರಾಣ ಆಗಿರ್ತದೆ.
ಹ್ಞೂ ಇವತ್ತು ನಮ್ಮ ಸ್ಕೂಲ್ ಹಾಲಿಡೇ ಅದ ನೋಡ್ರಿ. ಫೆಸ್ಟಿವಲ್ ಅದ, ಈದ್ ಫೆಸ್ಟಿವಲ್ ಅದ ಇವತ್ತು.
ಈದ್ ಉನ್ ನಬಿ.
ಈದ್ ಉನ್ ನಬಿ ಏನೋ ಹಬ್ಬ ಅದ ಅಂತ ಅದಕ್ಕೆ ಹಾಲಿಡೇ ಕೊಟ್ಟಾರ, ಚುಟ್ಟಿ ಅದ. ಅದಕ್ಕೆ ಇದು ನಡ್ದದ ಇವಾಗ. 5ಕ್ಕಂಗೆ ನಮ್ಮ ಟ್ಯೂಷನ್ ಹುಡುಗರು ಬರ್ತಾರ. ಸೊ ಅಷ್ಟರೊಳಗೆ ಇದೆಲ್ಲ ಮಾಡ್ಕೊಂಡು ತಿಂದು ರೆಡಿಯಾಗಿ ಕುಂದಿರ್ಬೇಕು ನಾವು. ನಮ್ಮ ಸ್ಟೂಡೆಂಟ್ಸ್ ಬರ್ತಾರ. ಸೊ ಆ್ಯಂಡ್ ಇವತ್ತು ಟೀಚರ್ಸ್ ಡೇ, ಶಿಕ್ಷಕರ ದಿನ.
ಚಾರಣಿ.
ಹಾಂ, ಸೊ ಮಾಡಿಲ್ಲ ನಮ್ಮ ಸ್ಕೂಲ್ದಾಗ ಯಾವಾಗ ಭೀ ಚಲೋ ಮಾಡ್ತಿದ್ರು. ಇವತ್ತು ಹಬ್ಬ ಶಿಕ್ಷಕರ ದಿನ ಬಂದದ.
ನಿನ್ನೆ ಮಾಡಿದ್ರು ಅಷ್ಟೇ, ಒಂದು ಸ್ಕಿಟ್ ಮತ್ತೆ ಲಂಚ್ ಅರೇಂಜ್ ಮಾಡಿದ್ರು.
ನಿನ್ನೆ ಐತ್ರಿ, ಇವತ್ತು ಮಾಡಿಲ್ಲ, ನಿನ್ನೆ ಇತ್ತು. ಮಧ್ಯಾಹ್ನ ಊಟ ಅರೇಂಜ್ ಮಾಡಿದ್ರು ಮತ್ತು ಒಂದು ಡ್ರಾಮಾ ಬೆಳಗ್ಗೆ ಅಸೆಂಬ್ಲಿದಾಗ ಡ್ರಾಮಾ ಅದೆಲ್ಲ ಮಾಡಿದ್ರು. ಓಕೆದು, ಬಟ್ ಅಂದ್ರೆ ಭೀ ಅದು ಅವತ್ತಿನ ದಿನ ಮಾಡೋದೇ ಬೇರೆ, ಅದು ಹಿಂದಿನ ದಿನ ಮಾಡೋದೇ ಬೇರೆ.
ಇಲ್ಲ.
ಹೋಗ್, ಬಾಯ್ ಬಾಯ್, ಟಾಟಾ.
ಆಯ್ತು, ಹೋಗ್ಬಾ.
ಆ ಕಡೆ ಬರ್ತೀನಿ ಆಮೇಲೆ.
ಸೊ ಸಾಕೇನಲ್ಲ, 2-3 ನಿಮಿಷ ಆಯ್ತು.
ಸ್ಮೆಲ್ ಅದು.
ಸೊ ಈಗ ಅದು ಫ್ರೈ ಮಾಡಿದ್ದೆಲ್ಲ ವಾಪಸ್ ಅದೆಲ್ಲ ಹಾಕೋರಿ. ಇದು ಪ್ಯಾನ್ ಅಜೀಬ್ ಅದಲ್ಲ, ಅದು ನೀರೇ ಭಾಳ ಬಿಡ್ತದ ಅದ್ರಾಗ.
ನೀರೇ ಇಲ್ಲ, ನಾನ್ ಸ್ಟಿಕ್ ಇರ್ತಲ್ಲ ಇದು.
ಅದಕ್ಕೇನು ನಾ ಅದೇಂತೀನಿ, ಅವು ಭೀ ಮಾಡಿದಾಗ ಮತ್ತೆ ಹೇಳ್ತೀನಿ, ಎದಕ್ಕೆ ಇದು ಹಿಂಗೆ ನೀರು ಬಿಡ್ತದ ಅಂತ.
ನಾನ್ ಸ್ಟಿಕ್ ಮತ್ತು ನೀರದು ಹಿಂಗೆ ಬಿಟ್ಟಿಲ್ಲ ಅಂದ್ರೆ ಹಂಗೆ ಅಂಟ್ಕೊಂಡು ಗಲಿ ಇದು ಆತಾವ.
ಹ್ಞೂ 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 ಖರಾಬ್ ಆಗ್ತದ. ಈಗ ನೋಡ್ರಿ ವಿಂಡೋಸ್ ಅದೆಲ್ಲ ಈಗ ನಮ್ಮ ಮಮ್ಮಿಗೆ ಶುರು ಮಾಡ್ತಾರೆ ಕ್ಲೀನಿಂಗ್ ಅದೆಲ್ಲ. ಅದಕ್ಕೆ ಬಟ್ಟೆ ಅದು ಏನೇನು ಬೇಕಾಗಿಲ್ಲ ಎಲ್ಲ ಬಟ್ಟೆಗಳು ಅದು ಏನು ಮಾಡ್ತಾರೆ ಇಲ್ಲಿ, ಹಾಂ, ಅನಾಥಾಶ್ರಮದವ್ರು ಬರ್ತಾರೆ, ಒಬ್ರು ಟಮ್ ಟಮ್ ಬರ್ತಾರೆ.
ಅನಾಥಾಶ್ರಮ.
ಏನೇನು ಬಟ್ಟೆ ಅದೆಲ್ಲ ಏನೇನು ಬೇಕಾಗಲ್ಲಲ್ಲ, ಯೂಸ್ ಆಗ್ಲಾರ್ದು, ಸೊ ಅದಕ್ಕೆ ಕೊಟ್ಟು ಬಿಡ್ತೀವಿ. ಅಟ್ಲೀಸ್ಟ್ ಅವ್ರವರೇ ಹಾಕೋತಾರಂತ.
ನಮಗೆ ಟೈಟ್ ಆಗಿ ಡ್ರೆಸ್ ಅವೆಲ್ಲ.
ಹ್ಞೂ, ಈಗ ನಮಗೆ ಟೈಟ್ ಅಲ್ಲತ್ತಾವ ಡ್ರೆಸ್ಗಳು, ತಿಂದು ತಿಂದು ಹೋಗ್ಲತ್ತೀವಿ ಮತ್ತೆ.
ಯಪ್ಪ, ಕೀಸ್ ಬಟ್ಟೆ ಆಗ್ಯಾವ ನೋಡಗ, ವೇಸ್ಟ್ ಬಟ್ಟೆಗಳು 3 ಗಂಟೆ ಆಗ್ಯಾವ.
ಆ ರೂಮ್ದಾಗ ಬರೀ ನಮ್ಮ ವೇಸ್ಟ್ ಬಟ್ಟೆನೇ ತುಂಬ ಬಿಡು.
ಅವನು ಜರ ಫ್ರೈ ಮಾಡ್ಕೊಂಡು ಪತ್ತಗೋಬಿ ಇಲ್ಲ ಕಚ್ ಕಚ್ ಹತ್ತತ್ತಾವ ಇವು.
ಆ್ಯಕ್ಚುಲಿ ನೀ ಪತ್ತಗೋಬಿ ಹಾಕ್ಬಾರ್ದಾಗಿತ್ತಪ್ಪ, ನನಗೆ ಚಲೋ ಇಷ್ಟ ಬರಲ್ಲ ಇದು.
ಮಮ್ಮಿ ತಿಂತಾಳ.
ಮಮ್ಮಿ ಎಲ್ಲಿ ತಿಂತಾಳ? ಮಮ್ಮಿಗೆ ಬಿ ಅದು ಹೆಲ್ತಿಗೆ ಬ್ಯಾಡ ಅಂತಂದಿಲ್ಲ ಡಾಕ್ಟ್ರ್.
ಇವೆಲ್ಲ ಟೇಸ್ಟ್ ಬರ್ತಾವ.
ನೀ ಸುಮ್ಮ ಅದು ಚೈನೀಸ್ ಊರ್ದಾಗ ಹುಟ್ಟಬೇಕಾಗಿತ್ತೆ ನೀ.
ಏ ಯವ್ವ, ಹುಳಗಳು ತಿನ್ನಲ್ಲ ಏವನ.
ಇಲ್ಲ, ನೀ ಬರ್ಗರ್ ಏನಂತಾರೆ ಮತ್ತು ಇವೆಲ್ಲ ಭಾಳ ಪ್ರಿಫರ್ ಮಾಡ್ತಲ್ಲ, ಅದಕ್ಕಂದೆನ ಬಿಡು. ಈಗ ಬಿಟ್ಟಿದ್ನಿ ಅಂದರು ಬಿ, ಮೊದಲು ತಿಂತಿದ್ದಿ ಹೆಚ್ಚಿಗೆ, ಈಗ ಬಿಟ್ಟಿದ್.
ಬರ್ಗಾರ ಇಲ್ಲ. ಮಮ್ಮ ಬಿ ಪತ್ತ ಗೋಬಿ ಕೆಳಗೆ ಜರ ಹುಡುಗಿ ಹಚ್ಚಿತ್ತು. ಹೂವು ಬಟ ನಿನ್ ಜಯರ್ ಬಂದ್ರೆ ಹೂವು ಬಿದ್ದದ ನೋಡು.
ವಾವ್, ಎಲ್ಲಿ?
ಜರ ಯಪ್ಪ, ಬೆಳಗ್ಗೆ ಇಟ್ಟರೆ ಬಿದ್ದ ಅದು ಹಿಡಪ್ಪ.
ಹ್ಞೂ,
ಬೇಡ, ಇಡಬಾರ್ದು.
ಏ ಬ್ಯಾಡ, ಬಿದ್ದಿದೆಲ್ಲ ಇಡಬಾರ್ದು ಅಂತಾರೆ ಹಂಗೆ ಹೂವು.
ಹ್ಞೂ, ಇಡಬಾರ್ದು ಪೂರ ತಗೋ.
ಆಂಜನೇಯನ ಬಲ್ಲಿಂದ ಹೂವು ಬಿದ್ದದ ನೋಡ್ರಿ. ನನ್ನ ಫೇವ್ರೇಟ್ ದೇವ್ರಂತಂದ್ರೆ ಆಂಜನೇಯ. ನಂಗೆ ಭಾಳ ಅಂದ್ರೆ ಭಾಳ ಭಾಳ ಇಷ್ಟ. ಇಲ್ಲಿ ನೋಡ್ರಿ, ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದೆ ಅಲ್ಲ, ಅವಾಗ ಇದು ತಂದಿದ್ದೆ ಫೋಟೋ. ಏನೋ ಆಂಜನೇಯನ ಜೊತೆ ಒಂದು ಕನೆಕ್ಷನ್ ಬೇರೆನೇ ಅದ.
ಹೋಗ್ಬೇಕು.
ಈಗ ಪನ್ನೀರ್ ಕಟ್ ಮಾಡತ್ತವ್ರಿ ನಮ್ಮ ತಂಗಿ. ಸಣ್ಣ ಕಟ್ ಮಾಡ್ಕೋಬೇಕು ಫಸ್ಟ್, ಹಿಂಗೆಲ್ಲ ಉದ್ದಿ ಕಟ್ ಮಾಡಿ ಆಮೇಲೆ ಅದ್ರೊಳಗೆ ಸಣ್ಣ ಸಣ್ಣ ಪೀಸಸ್ ಮಾಡಬೇಕು.
ಫೇಸ್ ನೋಡ್ರಿ ಹೆಂಗೆ ಕಾಣತ್ತದ. ಫೇಸ್ ಫುಲ್ ಡಲ್ ಡಲ್ ಆಗ್ಯದ.
ಡಲ್ ಆಗ್ಯದ.
ಹ್ಞೂ, ಮತ್ತು ಆರಾಮಿಲ್ಲ ನನಗೆ. ನೋಡಿ ಹೆಂಗೆ ಕಾಣತ್ತದ ನನ್ನ ಫೇಸ್.
ಹೌದು ವಾ ಪಾಪು.
ಅದ್ರೊಳಗೆ ನಿನ್ನೆ ಬಡ್ಡೆ ಬಿತ್ತಲ್ಲ, ಜರ ನಂಗೆ ನಜರ್ ಆಗ್ಯದ, ದೃಷ್ಟಿ ಆಗ್ಯದ.
ದೃಷ್ಟಿ ಆಗ್ಯದಂತ ಈ ಫೇಸ್ ಕಟ್ಟಿಗೆ.
ಆಕಿ ಹಂಗೆ ಅಂತಾಳ್ರಿ, ಹೊಟ್ಟೆ ಉರ್ಕೋತಾಳ ಆಕಿ, ಹೊಟ್ಟೆ ಕಿಚ್ಚಾಳ.
ಹೊಟ್ಟೆ ಹುರ್ಕೋದವ.
ಹೊಟ್ಟೆ.
ಇಂಥ ಅಪ್ಪನ ಮೂಗ್ ತಗೊಂಡ್ ನಾನು ಹೊಟ್ಟೆ ಹುರ್ಕೊಲಿ.
ನನ್ನ ಫೇಸಿಗೆ ಕರೆಕ್ಟ್ ಅದ ನನ್ನ, ಏನಂತಾರ, ಮೂಗ್. ಇವೇನು ಬರ್ಗರ್ ಎಳ್ಳಾಗ ಹಚ್ಚಾರ ಮ್ಯಾಲ?
ಬರ್ಗರ್ ಹಿಂಗೆ ಇರಲ್ಲ.
ತೋರ್ಸಿರ.
ಈಗ ಅವರೇ ಹಂಗೆ ಕಟ್ನು ಮಾಡ್ಕೊಟ್ಟಿರ್ತಾರೆ ಅವರೇ.
ಹಾಂ.
ಅಷ್ಟೇ, ನಾವು ಇಟ್ಟೆ ಮ್ಯಾಲೆ ಹಿಟ್ ಮಾಡ್ಬೇಕೀಗ.
ಅರೆ ವಾ, ಭಾರಿ ಅದಲ್ಲ.
ನಾವು ಇಟ್ಟೆ ಮಾಡ್ಕೋಬೇಕು.
ಫುಲ್ ಮಾಡಿ.
ಇದು ಮಯೋನೀಸ್, ಮಯೋನೀಸ್ ಮತ್ತು ಸಾಸ್ ಎರಡು ಮಿಕ್ಸ್ ಮಾಡಿ ಹಚ್ಬೇಕು ಇದು.
ಆ ಬರ್ಗರಿಗೆ.
ಹಾಂ.
ಸೊ ಇದು ಮಯೋನೀಸ್ ಮತ್ತು ಸಾಸ್ ಮಿಕ್ಸ್ ಮಾಡಿ ಹಚ್ಬೇಕು ನೋಡ್ರಿ ಅದು ಬರ್ಗರಿಗೆ.
ಹೂವ ಇದೇನು ಟೈಟ್. ಅಂದ್ರನೇ ಹೊಲ್ದಲ್ಲಿ ಇದು.
ಅದು ಉಲ್ಟಾ ಕುಂದ್ರಿಸ್ಬೇಕು ಅದು ಡಕ್ಕನ್.
ಉಲ್ಟಾನೆ ಕುಂದಿರ್ತೈತಿ.
ಒಂದ್ಸಲ ಕೂಡಲ್ಲ ಅದು. ಈಗ ಅದು ಚಂದನಾಗಿ ಮಿಕ್ಸ್ ಮಾಡಿರಿ. ಈಗ ಅದು ಬರ್ಗರ್ ಮೇಲೆ ಹಚ್ಬೇಕು, ಸ್ಪ್ರೆಡ್ ಮಾಡಬೇಕೆಲ್ಲ. ಈಗ ಅದು ಏನು ಪನ್ನೀರು, ಉಳ್ಳಾಗಡ್ಡಿ, ಟಮಾಟ ಅದೆಲ್ಲ ಫ್ರೈ ಮಾಡ್ಕೊಂಡಿದ್ದೇವಲ್ಲ, ಅದು ಬರ್ಗರ್ ಮೇಲೆ ಇಡಬೇಕು, ಹಾಕಬೇಕು ಈ ಥರ.
ಇದು ಪತ್ತಗೋಬಿ ಹುರ್ಕೊಂಡಿದ್ದೇವಲ್ಲ, ಅದು ಭೀ ಹಾಕ.
ಹ್ಞೂ, ಸ್ವಲ್ಪ ಹಾಕು ಪತ್ತಗೋಬಿ. ಸೊ ಒಂದು ಸ್ವಲ್ಪ ಪತ್ತಗೋಬಿ ಹಾಕಬೇಕು.
ಇದು ಪನ್ನೀರ್ ಹಾಕ, ಇದು ಪನ್ನೀರ್.
ಮೇನ್ ಇಂಗ್ರೀಡಿಯೆಂಟ್ ಬಂತು ನೋಡ್ರಿ. ಆ ಬರ್ಗರಿಗೆ ಅದೇನು ಟೇಸ್ಟ್ ಕೊಡ್ತದಲ್ಲ, ಇದ್ರಲಿಂತ ನೋಡ್ರಿ.
ಸೊ ಅದು ಚೀಸ್ ಈ ಥರ ಹಿಂಗೆ ಅದು ಕೊರೀರಿ, ಅದ್ರ ಮೇಲೆ ಎಲ್ಲ ಬೀಳ್ತದ ಚೀಸ್. ಅದು ಸಣ್ಣದಿತ್ತು ನಮ್ಮ ಮನೆಗೆ, ಅದು ಎಲ್ಲಿ ಕಳೆದದ ಏನೋ. ನಾ ಯೂಸ್ ಮಾಡಿದ್ಮೇಲೆ ಅಲ್ಲಿ ಇಲ್ಲಿ ಒಕ್ಕಟ್ಟೆ ಬಿಡ್ತೀವಿ, ಒಂದು ಜಾಗದಾಗ ಇಡಲ್ಲ. ಸೊ ಈ ಥರ ಹಿಂಗೆ ಮಾಡಬೇಕು, ಗ್ರೇಟ್. ಅದೇನು ಪ್ಯಾನ್ದಾಗ ಬಟರ್ ಹಾಕಿದ್ದೇವಲ್ಲ, ಬಟರ್ ಹಾಕ್ಬೇಕು ಸ್ವಲ್ಪ. ಬಟರ್ ಹಾಕಿ ಈ ಥರ ಇಡ್ಬೇಕು ನೋಡ್ರಿ. ಅದೇನು ಇನ್ನೊಂದು ಪೀಸ್ ಕಟ್ ಮಾಡಿದ್ದೇವಲ್ಲ, ಅದು ಪೀಸ್ ಇದ್ರ ಮೇಲೆ ಈ ಥರ ಕ್ಲೋಸ್ ಮಾಡ್ಬೇಕು. ಇನ್ನೊಂದು ಸ್ವಲ್ಪ ಬಟರ್ ಕಟ್ ಮಾಡಿ ಮ್ಯಾಲೆ ಹಚ್ಚ್ರಿ. ಚಲೋ ಫ್ರೈ ಆಗ್ತದೆ, ಹಾಗೆ ಟೇಸ್ಟ್ ಭೀ ಕೊಡ್ತದೆ. ಗ್ಯಾಸ್ ಸ್ಲೋ, ಅದಕ್ಕೆ ಬಗ್ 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 ಅಂತದ. ಇಷ್ಟೇ ನೋಡ್ರಿ, ಬರ್ಗರ್ ಸ್ಯಾಂಡ್ವಿಚ್, ಪನ್ನೀರ್. ಎರಡು ಬರ್ಗರ್ ಮಾಡಿಟ್ಟಾಳ. ಒಂದು ಸ್ವಲ್ಪ ಮ್ಯಾಲ ಬಟರ್ ಭೀ ಹಾಕ್ಯಾಳ, ಮಸ್ತ್ ಕಾಣತ್ತದ. ಸೊ ನೋಡ್ರಿ, ಇಷ್ಟು ಚಲೋ ಮಾಡ್ಯಾಳ. ಇದೊಂದು ಸ್ವಲ್ಪ ಭಾಳೇ ಫ್ರೈ ಆಗ್ಯದ, ಎದಕ್ಕಂದ್ರೆ ತವ ಭಾಳ ಗರಮ್ ಆಗಿತ್ತು, ಅದಕ್ಕೆ ಇದು ಕರೆಕ್ಟ್ ಆಗ್ಯದ ಅಲ್ಲ ಸಂದ್ರು? ಅಂದ್ರೆ ಭೀ ಇದು ಟೇಸ್ಟ್ ಕೊಡ್ತದೆ ಫುಲ್ ಕಂಪ್ಲೀಟ್, ಚಲೋ ಫ್ರೈ ಆಗಿರ್ತದಲ್ಲ. ಸೊ ಇಲ್ಲೊಂದು ಇಟ್ಟಾಳ. ಮತ್ತು ಇದು ನಮ್ಮ ಮಮ್ಮಿಗೆ, ನನ್ನ ಸುಂದ್ರುಗ, ಇದು ನನಗೆ. ನಮ್ಮ ಪಪ್ಪ ಮನೆಗಿಲ್ರಿ, ಹೊರಗೆ ಹೋಗ್ಯಾರ, ಅದಕ್ಕಂತ ಅವ್ರಿಗೆ ಮಾಡಿಲ್ಲ. ಹಾಗೆ ಅವ್ರು ಇದು ತಿನ್ನಲ್ ಭೀ. ಅಗರ್ ನಾವು ತಿನ್ನೋದು ನೋಡಿದ್ರಲ್ಲ ನಮಗೆ ಭೀ ಬೈತಾರೆ, ಏನು ತಿನ್ಲತ್ತೀರೋ ಇವೆಲ್ಲ ತಿನ್ಬೇಡ್ರಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವಾಗ ಅವಾಗ ಬೇಕಲ್ಲ ಸ್ವಲ್ಪ ಬಾಯಿ ಚಟ್ಪಟ ಅಂತ ಚುಟು ಚುಟು ಅಂತದ, ಇಂಥದ್ದು ತಿನ್ಬೇಕು ಅನಿಸ್ತದ. ಸೊ ಇದು ಬರ್ಗರ. ನೆಕ್ಸ್ಟ್ ಬ್ರೆಡ್ ಭೀ ಆರ್ಡ್ರ್ ಮಾಡಿದ್ಲು. ಈ ಬ್ರೆಡ್ಡಿಗೆ ಭೀ ಹಾಗೆ ಮಾಡತ್ತ ನೋಡ್ರಿ, ಸೇಮ್ ಅದ ಪ್ರೊಸೀಜರ್ ಅಷ್ಟೇ. ಅದು ಬರ್ಗರ, ಇದು ಬ್ರೆಡ್. ಸೊ ಇದು ಬ್ರೆಡ್ಡಿಗೆ ಭೀ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು ಮಯೋನೀಸ್ ಮತ್ತು ಸಾಸ್. ಈ ಥರ ಹಿಂಗೆ ಸೈಡಿಗೆ ಭೀ ಇದು ಮಾಡಬೇಕು, ಸ್ವಲ್ಪ ಟೇಸ್ಟ್ ಬರ್ತದೆ, ಇಲ್ಲಾಂದ್ರೆ ಅದು ಚಲೋ ಫ್ರೈ ಆಗಿರಲ್ಲ.
ಸೊ ಮೂರು ಬರ್ಗರ್ ರೆಡಿ ಅದು ನೋಡ್ರಿ. ಸೊ ಇದು ಬಿ ತಿರುವು ಹಾಕ್ದು ನೋಡ್ರಿ. ಬಟ್ ಬರ್ಗರ್ಕಿನ್ನ ಬ್ರೆಡ್ಡ ಮಸ್ತ್ ಕಾಣತ್ತದ ಅಲ್ಲ. ನಮ್ಮ ಮಮ್ಮಿ ಟಿವಿ ನೋಡತ್ತಾರ, ಹುಡುಗರು ಪಿಕ್ಚರ್ ಹಾಕ್ಯಾರ, ಪಿಕ್ಚರ್ ನೋಡ್ಕೋತ ಕೂತಾರ. ಸೊ ಆಯ್ತು ನೋಡ್ರಿ, ಫೈನಲಿ ಬರ್ಗರ ಮತ್ತು ಬ್ರೆಡ್ ಪನ್ನೀರ್ ಸ್ಯಾಂಡ್ವಿಚ್. ಇದೊಂದು ಲಾಸ್ಟ್ ಅದ ಇಲ್ಲಿ. ಫಸ್ಟ್ ನಮ್ಮ ಮಮ್ಮಿಗೆ ಕಟ್ ಮಾಡಿಕೊಡ್ತೀವಿ ನೋಡಮ್, ಟೇಸ್ಟ್ ಹೆಂಗದ ಹೇಳ್ತಾರೆ ಅವ್ರು. ಬರ್ಗರ್ ಸ್ಯಾಂಡ್ವಿಚ್ ರೆಡಿ ಆಯ್ತು, ಟೇಸ್ಟ್ ಮಾಡಿ ಹೇಳ ಹೆಂಗಾಗ್ಯದಂತ.
ಅಮ್ಮೋರೆ.
ಫುಲ್ ಸಾಸ್ ಬೇಕ್ರಿ ಅಮ್ಮರೇ.
ಎಲ್ರಿ ಅಮ್ಮೋರೆ?
ಈಗ ನಮ್ಮ ಮಮ್ಮಿ ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗಾಗ್ಯದಂತ.
ಬಾಯ್ ತಗೊಂಡು ತಗೋ.
ಎಷ್ಟ ಹೆಂಗದಮ್ಮ?
ಮಸ್ತ್.
ಮಸ್ತಾಗ್ಯದ. ಅದ್ರಾಗ ಏನೇನು ಹಾಕ್ಯದ ಹೇಳು.
ಪನ್ನೀರ್, ಚೀಸ್.
ಚೀಸ್. ನಮ್ಮ ಮಮ್ಮಿ ತೀಸ್ ತೀಸ್ ಅಂತಾರ್ರಿ ಅದಕ್ಕೆ.
ಈ
ಪೂರ್ತಿ ಬೇರೆ ಹೆಸರೇಟ್ ಬಿಟ್ರೆ ಅದಕ್ಕೆ ತೀಸ್ ಅಂತ ಕೇಸಿಂದ.
ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ.
ಹಾಂ, ಎಸ್, ಟೇಸ್ಟ್ ಆಗ್ಯದ.
ಮಸ್ತ್.
ಆಯ್ತು, ನಾವು ಮಮ್ಮಿಯರೇ ಹೇಳಿದ್ರು ಈಗ ಹೆಂಗಾಗ್ಯದ ಅಂತ. ಈಗ ನೆಕ್ಸ್ಟ್ ನಮ್ಮ ಟರ್ನ್, ನಾವು ಹೇಳ್ತೀವಿ ಈಗ. ಇದೇನು ತಂದಿಟ್ಟಿದ್ದು ಬೇಡ ಮೇಲೆ?
ಯೂಟ್ಯೂಬ್ ಮುಂದಾಗ ತಂದಿದ್ದಿಲ್ಲ ಡ್ರೆಸ್.
ಹಾಂ, ಇದು ಬರ್ಡೇ ಸಲಕ್ಕೆ ನಮ್ಮ ಮಮ್ಮಿ ಟೀ ಶರ್ಟ್ ಮತ್ತು ನನಗೆ ಒಂದು ಟಾಪ್ ಇಸ್ಕೊಟ್ಟಿದ್ಲು. ಅದು ಅದ ನೋಡ್ರಿ, ಬೆಡ್ ಮೇಲೆ ಇಟ್ಟಾರ. ಯಾಕೋ ಅವ್ರ ಅಂಟಿ ಬಂದಿರೇನೋ, ಬಾಜು ಅಂಟಿ, ಅವ್ರಿಗೆ ತೋರ್ಸ್ಲಕ್ ತಂದಿಟ್ಟಾರ. ಚಲೋ, ಸ್ಯಾಂಡ್ವಿಚ್ ಮೇಲೆ ಕಾನ್ಸಂಟ್ರೇಷನ್ ಮಾಡಮ್ ಈಗ. ಬರ್ಗರ್ ಸ್ಯಾಂಡ್ವಿಚ್ ಅಂದ್ರೆ ನಾಲ್ಕಕ್ಕಿನ್ನ ಯಾವಾಗ, ಹಾಂ, 4ಕ್ಕಿನ್ನ 10 ನಿಮಿಷ ಇತ್ತು ಅವಾಗ ಸ್ಟಾರ್ಟ್ ಮಾಡಿದೆ. 5ಕ್ಕೆ 10 ನಿಮಿಷ ಎಕ್ಸಾಕ್ಟ್ 1 ಗಂಟೆ ಆಯಿತು. ಅಂದ್ರೆ ಇದು ಬರ್ಗರ್ ಚೀಸ್ ಸ್ಯಾಂಡ್ವಿಚ್ ಮಾಡಕ.
ಒಂದು ಗಂಟೆ ಎದೆ ಹೊಡೆದು ಮಾಡ ನೋಡು.
ಸೊ ನಮ್ಮ ಸುಂದ್ರು ಟೇಸ್ಟ್ ಮಾಡತ್ತಾಳ.
ನಾ ಮಾಡೋದೇ ಊಟ ಚಂದ ಇರ್ತದೆ.
ಈ ಸುಬ್ಬಿ.
ಅದಾ.
ಸಖತ್.
ಹೆಂಗಾಗ್ಯದ? ಚಲೋ ಆಗ್ಯದ? ಚಲೋ.
ಅದು ತಿನ್ನೋದ್ರ ಮೇಲೆ ಗೊತ್ತಾಗಲ್ಲ ಅದರ.
ನಾ ಟ್ರೈ ಮಾಡಿ ಹೇಳ್ತೇನೆ ರೀ ಹೆಂಗಾಗ್ಯದಂತ. ನಾ ಬರ್ಗರ್ ತೊಗೊಂಡೀನಿ.
ಹಣೆ ಮೇಲೆ ಹಚ್ಕೋಬೇಕಪ್ಪ, ಸ್ಟಿಕ್ಕರ್ ಹಚ್ಕೋಬೇಕು.
ಸ್ಟಿಕ್ಕರ್ ಅಲ್ಲ, ಹಚ್ಕೋಬೇಕಂತಂದಿದ್ದೆ.
ಅದು ಇರ್ಲಿಲ್ಲ ಕುಂಕುಮ ಹಚ್ಕೋಬೇಕು ಜಗ್ಲಿ ಬೆಲಿದು.
ಮಸ್ತ್ ಆಗ್ಯದ. ಚೀಸ್ ಅದೆಲ್ಲ ಕರೆಕ್ಟ್ ಮೆಲ್ಟ್ ಆಗ್ಯದ. ಮಸ್ತ್. ಪನ್ನೀರ್ ಟೇಸ್ಟ್ ಭೀ ಕೊಡ್ಲತ್ತದ, ಉಳ್ಳಾಗಡ್ಡಿ ಅದೆಲ್ಲ ಸ್ಪೈಸಿ ಎಲ್ಲ ಅದ. ಸೊ ಮಸ್ತ್ ಟೇಸ್ಟ್ ಆಗ್ಯದ ನೋಡ್ರಿ.
ಕಟ್ ಮಾಡ್ಬೋದು.
ಆಯ್ತು, ಇವಾಗ ತಿಂದು ನಮ್ಮ ಹುಡುಗರು ಬರ್ತಾರೆ, ಟ್ಯೂಷನ್ ಹುಡುಗರು ಬರ್ತಾರೆ. ಸೊ ಅವ್ರಿಗೆ ಟ್ಯೂಷನ್ ತೊಗೋಬೇಕು. ಆಯ್ತು ನೋಡ್ರಿ, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀವಿ. ಸೊ ನಮ್ಮ ಟ್ಯೂಷನ್ ಹುಡುಗರು ಬಂದರು ನೋಡ್ರಿ.
ಯೂಸ್ ಆಗ್ತದೆ.
Thank you, thank you Lakshmi, thank you Janvi, thank you so much.
Thank you Laks, thank you Janu.
Chocolate ಕೊಡ್ರಪ್ಪ.
So ಆಯ್ತು ರೀ, ಇವಾಗ ಟ್ಯೂಷನ್ ಟೈಮ್ ಆಗ್ಯದ. ನಾವು ಭೀ ಸ್ನ್ಯಾಕ್ಸ್ ತಿಂಬೋದಾಯಿತು. ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋದು ಬಂತು. ಸೊ ಅವ್ರ ಸಲಕ್ಕೆ ಯಾವಾಗ ಭೀ ಚಾಕ್ಲೇಟ್ ರೆಡಿಯಾಗಿ ಇಟ್ಟಿರ್ತೀವಿ ನಾವು. ದಿನ ಒಂದೊಂದು ಚಾಕ್ಲೇಟ್. ಅವ ತಿನ್ನಲ್ರಿ ಚಾಕ್ಲೇಟ್.
ಎರಡು ಮೂರು ಸಲ ಕೊಟ್ಟಿನಿ.
ಹಾಂ, ಚಾಕ್ಲೇಟ್ ಒಂದೇ, ನಾವು ಏನು ಕೊಟ್ಟರು ಭೀ ತಿನ್ನಲ್ಲ. ಅವರಿಬ್ರು ತಿಂತಾರ. ಈಗ ಲಕ್ಷ್ಮಿ ಮತ್ತು ಜಾನ್ವಿ ತಿಂತಾಳ. ಸೊ ಟೀಚರ್ಸಿಗೆ ರೆಡ್ ಪೆನ್ ಲೈಫ್ದಾಗ ಇಷ್ಟು ಇಂಪಾರ್ಟೆಂಟ್ ಇರ್ತಾವ್ರಿ. ಇದ್ರಷ್ಟು ರೆಡ್ ಪೆನ್ಕಿನ್ನ ಇಂಪಾರ್ಟೆಂಟ್ ಟೀಚರ್ಸ್ ಲೈಫ್ದಾಗ ಏನು ಭೀ ಇರ್ಲಿಕ್ಕಿಲ್ಲ. So Lakshmi, Janvi, thank you.
ಅವ್ರ ತಂದೆ ಪೆನ್ಲೇನೆ ಸ್ಟಾರ್ಟ್ ಮಾಡ್ಯಾರ.
ಹಾಂ, ಸೊ ಸುಂದ್ರು, ವ್ಲಾಗ್ ಎಂಡ್ ಮಾಡೋದಾಯ್ತು. ಏನು ಹೇಳ್ತಿ ಏನಾರೇ?
ಏನು ಹೇಳವ?
ನೀ ಮಾಡಿದ್ದು.
ಬರ್ಗರ್ ಸ್ಯಾಂಡ್ವಿಚ್ ಮಾಡಿದ್ದು ನಿಮಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್, ಕಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ನು ಮಾಡಿರಿ. ಇಷ್ಟ ಆಗಿತ್ತಂತ ಅನ್ಕೊತೀನಿ. ನಿಮಗೂ ಇಷ್ಟ ಆಗಿತ್ತಂತಂದ್ರೆ ನೀವು ಒಂದ್ಸಲ ಮನೆಗೆ ಟ್ರೈ ಮಾಡಿರಿ. ಹೊರಗಷ್ಟು ರೊಕ್ಕ ಕೊಟ್ಟು ಇದು ವೇಸ್ಟ್ ಮಾಡೋಕ್ಕಿಂತ ನಾವು ಮನೆಗೆ ಮಾಡೋದು ಫುಲ್ ಇನ್ನೂ ಟೇಸ್ಟ್ ಇರ್ತದೆ.
ಹೆಂಗ್ ಮಾಡ್ತಾರ?
ನಾವು ಆ್ಯಡ್ ಮಾಡ್ಬೋದು. ಇಷ್ಟ ಆಗಿತ್ತಂತಂದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.
Share ಮಾಡಿರಿ, ಆದಷ್ಟು ಶೇರ್ ಮಾಡಿರಿ ಭಾಳ ವಿಡಿಯೋ, ಸೊ that ಎಲ್ಲರೂ ನೋಡ್ತಾರೆ, ವ್ಯೂಸ್ ಹೆಚ್ಚಿಗೆ ಆಗ್ತಾವ. ಸೊ ನಿಮ್ಮದು ಸಪೋರ್ಟ್ ಎಲ್ಲ ನಮಗೆ ಬೇಕು. ಓಕೆ, ಸೊ ಇಲ್ಲೇ ಎಂಡ್ ಮಾಡ್ತೀನಿ ರೀ.
ಸಪೋರ್ಟ್ ಮಾಡಿರಿ.
ಎಸ್, ಬಾಯ್.
ಬಾಯ್.